ನಾನು ಪುನೀತ್ ಅತ್ತವರರಲ್ಲಿ ವಿನಮ್ರವಾಗಿ ಒಂದೆರಡು ಮಾತು ಇದು ನಮ್ಮ ಸಂಘಟನೆ ಬಗ್ಗೆ ನಾವು ಯಾವಾಗಲೂ ಕೂಡ ಮುಸಲ್ಮಾನರಾಗಿ ಕ್ರೈಸ್ತರಾಗಿ ಕಾಂಗ್ರೆಸ್ ಬಂದರೆ ಹಾಗೆ ಹೇಳ್ತಾ ಇರ್ತೀವಿ ತಪ್ಪಲ್ಲ ಇದೇ ಬಿಜೆಪಿ ಒಬ್ಬ ಕಾರ್ಯಕರ್ತನು ಕೂಡ ಮನೆ ಮನೆಗೆ ಹೋಗಿ ಬಾವುಟ ಕಟ್ಟಿ ಬಂಟಿಂಗನ್ನು ಕಟ್ಟಿ ಕರಪತ್ರ ಹಂಚಿ ನಮ್ಮ ದೇಶಕ್ಕೆ ಮೋದಿ ಬೇಕು ರಾಜ್ಯಕ್ಕೆ ಬಿಜೆಪಿ ಬೇಕು ಅಂತ ಹೇಳಿ ನೀವು ಹೋರಾಟವನ್ನು ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಸೀಟನ್ನು ತಂದ್ರೆ ಒಂದು ಆರೆಂಟು ಸೀಟ್ ಕಮ್ಮಿ ಆಯಿತು ಕೊನೆಗೆ ಏನೇನೋ ಸರ್ಕಸ್ ಮಾಡಿ ಸರ್ಕಾರ ತಂದು ಸರ್ಕಾರ ಮೇಲೆ ಈ ಪೊಲೀಸ್ ಇಲಾಖೆ ಸರ್ಕಾರದ ಅಧೀನದಲ್ಲಿ ಇರ್ತದೆ ಈ ಪೊಲೀಸ್ ಇಲಾಖೆಯ ಸಮಸ್ಯೆ ಏನು ಅಂತ ಹೇಳಿದ್ರೆ ರಾಮಕೃಷ್ಣ ಹೆಗಡೆ ಅವರು ಬಂದಂಥ ಕಾಲದಲ್ಲಿ ಈ ಮಿನಿಟ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಒಂದು ದರಿದ್ರ ವ್ಯವಸ್ಥೆನ ತಂದರು ಪೊಲೀಸ್ ಇಲಾಖೆಗೆ ಶಕ್ತಿನೂ ಇದೆ ಕಾರ್ಯಕ್ಷಮತೆ ಇದೆ ಆದ್ರೆ ರಾಜಕಾರಣಿಗಳು ಕೈಗೆ ಪೊಲೀಸ್ ಇಲಾಖೆ ಸಿಗಾಕೊಂಡಿದೆ ಸರಿಯಾದ ವ್ಯಕ್ತಿಗಳು ಪೊಲೀಸ್ ಇಲಾಖೆಯ ಚುಕ್ಕಾಣಿಯನ್ನು ಹಿಡಿದ್ರೆ ಪೊಲೀಸ್ ಇಲಾಖೆ ಕೂಡ ಸಮಾಜದ ಕೆಲಸ ಮಾಡುತ್ತೆ ಧರ್ಮದ ಕೆಲಸ ಮಾಡುತ್ತೆ ರಾಷ್ಟ್ರೀಯತೆ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತೆ ಅದಕ್ಕೆ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ ಇದೇ ಭಾಗದಲ್ಲಿ ಇದೇ ಸುಳ್ಯ ಪುತ್ತೂರಿನ ಗಡಿ ಭಾಗದಲ್ಲಿ ಪ್ರವೀಣ್ ಮರ್ಡರ್ ಮಾಡ್ರಾಯ್ತು ಆ ಮರ್ಡರ್ ಮಾಡಿದಂತ ಎಲ್ಲಿದ್ದಾರೆ ಅಂತ ಗೊತ್ತಿತ್ತು ಪೊಲೀಸರ ಕೈಯಲ್ಲಿ ಬಂದೂಕನಿತ್ತು ಬಂದೂಕೊಳಗಡೆ ಕಾಟು ಇತ್ತು ಅದನ್ನ ಟ್ರಿಗರ್ ಎಳಿಲಿಕ್ಕೆ ಬೆರಳು ಇತ್ತು ಇದನ್ನ ಪೊಲೀಸರು ಗುಂಡಿಗೇನು ಇತ್ತು ಆದ್ರೆ ಟ್ರಿಗರ್ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡಬೇಡಿ ಅಂತ ಯಾರು ಹೇಳಿದ್ರು ಬಿಜೆಪಿ ಆರ್ಡರ್ ಕೊಟ್ಟಿದ್ರೆ ಟ್ರಿಗರ್ತಾ ಇದ್ರು ಆ ದುರೋಡ್ರು ಸತ್ತಿರ್ತಾ ಇದ್ರು ಹರ್ಷ ಮರಡ್ರ ಕೇಸು ಶಿವಮೊಗ್ಗದಲ್ಲಿ ಆಯ್ತು ಅಲ್ಲೂ ಕೂಡ ಅವತ್ತೇನು ಹರ್ಷ ಮರ್ಡ್ರ್ ಕೇಸ್ ನಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವರು ಒಂದ್ ಮನೆ ಒಳಗಡೆ ಇದ್ರು ಅವ್ರನ್ನ ಎನ್ಕೌಂಟರ್ ಮಾಡಿಸ್ಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು ಒಬ್ಬ ಯೋಗಿ ಆದಿತ್ಯನಾಥ್ ಬಗ್ಗೆ ನಾವಿಲ್ಲಿ ಚಪ್ಪಾಳೆ ತಡ್ತೀವಿ ಉತ್ತರ ಪ್ರದೇಶದ ಪೊಲೀಸರಿಗಿಂತ ನಮ್ಮ ಪೊಲೀಸರೇನು ಕಮ್ಮಿ ಇಲ್ಲ ನಮ್ ಪೊಲೀಸರಿಗೂ ಶಕ್ತಿ ಇದೆ ಆದ್ರೆ ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಹೊರತು ಜಾತಿವಾದಿ ನಾಯಕರಲ್ಲ ಹಿಂದೂಗಳನ್ನ ಒಟ್ಟಿಗೆ ತಗೊಂಡೋಗಂತ ನಾಯಕರುಗಳು ಬೇಕು ಅವರಿಲ್ದಲೇ ಯೋಗಿ ಆದಿತ್ಯನಾಥ್ ಅಂತಹ ಎದೆಗಾರಿಕೆ ಇರುವಂತಹ ದಾಡಿತನ ಇರುವಂತಹ ಲೀಡರ್ಶಿಪ್ ಅನ್ನ ನಮ್ಮ ಸಂಘಟನೆ ಕೊಡಬೇಕು ನಾವು ಪೊಲೀಸ್ ಇಲಾಖೆನ ದೂರ್ತಾ ಇರೋದಲ್ಲ ಅಂತ ಒಬ್ಬ ಲೀಡರ್ ಬಂದಾಗ ಪೊಲೀಸರು ಅದೇ ಬಂದೂಕನ್ನ ಕೈಯಲ್ಲಿ ಹಿಡಿದು ಎದೆಗೆ ಗುಂಡ್ ಹಾಕ್ತಾರೆ ಅಂತ ನಾನು ಪುನೀತ್ ಅತ್ತವರ್ಗರ್ಸ್ ಬರಬೇಕು ನನಗೂ ಕೂಡ ಆರ್ ಎಸ್ ಎಸ್ ಅವಕಾಶ ಕೊಟ್ಟಿದ್ದು ನಾನು ಯಾವ ಹಿನ್ನೆಲೆ ನೋಡ್ಲಿಲ್ಲ ನಿಮ್ಮಂತವರು ಬನ್ನಿ ನಿಮ್ಮಂತವರ ಹತ್ರ ಧರ್ಮದ ಬದ್ಧತೆ ಇದೆ ವಿಚಾರಕ್ಕೆ ಬದ್ಧತೆ ಇದೆ ನಿಷ್ಠೆ ಇದೆ ನಿಮ್ಮಂತೋರು ಬರಬೇಕು ನಮ್ಮಂತೋರು ಬರಬೇಕು ಬರೀ ರಾಜಕಾರಣಿಗಳು ದುಡ್ಡು ಮಾಡ್ಕೊಂಡಿರೋರು ರಿಯಲ್ ಎಸ್ಟೇಟ್ ಅಲ್ಲಿರುವವರು ಅವ್ರದ್ದು ಆರ್ಪಟ ಆಗಿರೋದ್ರಿಂದ ಯಾರು ಯೋಗಿ ಆದಿತ್ಯನಾಥ್ ಅಂತರ ನಿಶ್ಗಾರೆ ಅವತ್ತು ಕೆಜಿ ಕೆಜಿ ಹಳ್ಳಿ ಟಿಜೆ ಹಳ್ಳಿ ಪ್ರಕರಣ ಆಯ್ತು ಪೊಲೀಸ್ ಇಲಾಖೆ ಮೇಲೆ ಅವತ್ತು ದಾಳಿ ಆಯ್ತು ಡಿ ಸಿ ಪಿ ನಟಿಸ್ಕೊಂಡ್ರು ಡಿ ಸಿ ಪಿ ವಾಪಸ್ ಏನಾದ್ರು ಬಂದೂಕ ತಗೊಂಡು ಫೈರ್ ಮಾಡ್ತು ಅಂತ ಹೇಳಿದ್ರೆ ಯಾಕಪ್ಪ ಹಾರಿಸ್ತೆ ಅಂತ ಹೇಳಿ ಮೇಲ್ಗಡರು ತಲೆ ಕೊಟ್ಟ ಕೆಲಸ ಮಾಡ್ತಾರೆ ಅಂತ ಹೆದರ್ತಾರೆ ಅವರನ್ನು ಕೂಡ ಅವ್ರ ಮನೆಯಲ್ಲೂ ಹೆಂಡತಿ ಮಕ್ಕಳಿದ್ದಾರೆ ಅವ್ರಿಗೂ ಇರುತ್ತೆ ಅವರು ನಾಳೆ ಬೆಳಗ್ಗೆ ಅವ್ರ ಕೆಲಸದ ಬಾಯಿಗೆ ಮಣ್ಣು ಹಾಕ್ತು ಅಂತ ಹೇಳಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಹಾಗಾಗಿ ಬಿ ಜೆ ಪಿಗೆ ಅಂತ ಒಂದು ಲೀಡರ್ಶಿಪ್ ಅನ್ನ ನಮ್ಮ ಹಿಂದೂ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂತ ನಮ್ಮ ಸಂಘಟನೆಗಳು ಯೋಗಿ ಅಂತಹ ನಾಯಕತ್ವ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ರೆ ಅವತ್ತು ಯಾವ ಇಲಾಖೆಯನ್ನು ದೂರುವಂತಹ ಪ್ರಸ ಪ್ರಸಂಗ ಬರುವುದಿಲ್ಲ ಅಂತ ಹೇಳಿ ನಾನು ವಿನಮ್ರವಾಗಿ ಹೇಳ್ತೀನಿ ಪುನೀತ್ ಅವರೇ ಚೆನ್ನಾಗಿ ಮಾತಾಡ್ತೀರಿ ಸಂಘಟನೆಯನ್ನು ಕೂಡ ಮಾಡಿದಿರಿ ನಿಮ್ಮ ಜೊತೆ ನಾನು ಮುಂದಿನ ದಿನಗಳಲ್ಲಿ ಇರ್ತೀನಿ ಖಂಡಿತ ನೀವೇನು ಕೂಡ ಅನ್ಯತ ಭಾವಿಸ್ಬೇಡಿ ನಾವೆಲ್ಲ ರಾಷ್ಟ್ರೀಯತೆಯನ್ನ ಎದೆ ಇಟ್ಕೊಂಡಿರುವಂಥವ್ರು ನಾವೆಲ್ಲ ಒಂದೇ ತಾಯಿ ಮಕ್ಕಳು ನಮಗೆ ಆ ಜಾತಿ ಈ ಜಾತಿ ಅನ್ನೋದಿಲ್ಲ ನಾವೆಲ್ಲ ಹಿಂದೂಗಳಷ್ಟೇನೆ ಈ ಹಿಂದೂ ಧರ್ಮದ ಉಳಿವಿಗೋಸ್ಕರ ನಾವು ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಾವು ಕೆಲಸವನ್ನು ಮಾಡೋಣ ದಕ್ಷಿಣ ಕನ್ನಡದಲ್ಲಿ ಇರುವಂತಹ ಸಂಘಟನೆ ರೀತಿಯಲ್ಲೂ ಘಟ್ಟದ ಮೇಲ್ಗಡೆಯೂ ಕೂಡ ಸಂಘಟನೆ ಕಟ್ಟೋಣ ಅದಕ್ಕೆ ನಿಮ್ಮಂಥ ಯುವಕರ ಸಹಕಾರ ಬೇಕು ನಿಮ್ ತರ ಭಾಷಣ ಮಾಡುವಂಥವ್ರು ಬೇಕು ಸಂಘಟನೆ ಮಾಡುವಂಥವ್ರು ಬೇಕು ಅದೇ ಕಾರಣಕ್ಕೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಣ್ಣ ಪುಟ್ಟ ವೈರುಧ್ಯಗಳು ಕೆಲವರು ಮೀಡಿಯಾ ಟೈಗರ್ ಗಳಾಗಿರ್ತವೆ ನಮ್ಮ ಮೈಸೂರಲ್ಲಿ ಒಬ್ಬ ಎಸ್ ಪಿ ಇದ್ದ ಅವನಿಂಗೆ ತರಲೆ ಮಾಡ್ತಿದ್ದ ಕೊನೆಗೆ ಆತನಿಗೆ ಏನ್ ಪಾಠ ಕಲಿಸ್ಬೇಕು ಕಲಿಸಿದೆ ಕೊನೆಗೆ ಇಲ್ಲ ಅಂತಲ್ಲ ಹಾಗೆ ಅವತ್ತು ಪುನೀತ್ ಕೆರಹಳ್ಳಿಯನ್ನು ಹಿಡ್ಕೊಂಡು ಹೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ಕೊಂಡು ಇದನ್ನು ಇಲ್ಲದಲ್ಲ ಅದಕ್ಕೆ ಉಪದ್ರನ ಮಾಡಿದ್ರು ಅವತ್ತು ಗೆ ಹೋಗಿ ನುಗ್ಗಿದೆ ಹಾಗಂತ ಇಡೀ ಇಲಾಖೆ ಅಂತ ಅಲ್ಲ ಇಲಾಖೆಯಲ್ಲಿ ಎಕ್ಸಲೆಂಟ್ ಆಫೀಸರ್ಸ್ ಇದಾರೆ ಕರ್ನಾಟಕ ಪೊಲೀಸ್ ಇದೆಯಲ್ಲ ಬಹಳ ಶಕ್ತಿ ಇದೆ ಕಾರ್ಯಕ್ಷಮತೆಯೂ ಕೂಡ ಇದೆ ಆದರೆ ಆಳುವವರು ಸರಿಯಾಗಬೇಕು ಆ ಆಳುವವರು ನಾವು ನೀವಾಗಬೇಕು